ಹೋರಾಟಕ್ಕೆ ಹಲವಾರು ಅಧಿಕಾರಿ ವರ್ಗದವರು ಹಾಗೂ ತಹಶೀಲ್ದಾರ್ ಸಮ್ಮುಖದಲ್ಲಿ, ಶ್ರೀಗಳ ಸಮ್ಮುಖದಲ್ಲಿ ರಸ್ತಾ ರೋಕೋ ಹಾಗೂ ಉಗ್ರ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಲವಾರು ವಿಷಯ ಮನಗಂಡು ಮುರುಗಡ ಸಮಗ್ರ ಅಭಿವೃದ್ಧಿಗಾಗಿ ಹಾಗೂ ಮುರುಗೋಡವನ್ನು ಮುರುಗೋಡ ಪಟ್ಟಣವನ್ನು ತಾಲೂಕವನ್ನಾಗಿ ಮೇಲ್ದರ್ಜೆಗೆ ಏರಿಸಬೇಕೆಂದು ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಲಾಯಿತು. ಈ ಸಂದರ್ಭದಲ್ಲಿ ಹಲವಾರು ನೀರಾವರಿ ವಿಷಯ ಆಗಿರ್ಬೋದು, ಮುರುಗೋಡ ಏತ ನೀರಾವರಿ ವಿಚಾರ ಆಗಿರ್ಬೋದು ಹಾಗೂ ಜೆಜೆಎಂ ವಿಚಾರ ಆಗಿರ್ಬೋದು, ಹಲವಾರು ವಿಚಾರಗಳನ್ನು ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೇವೆ. ಬರ್ತಕ್ಕಂಥ ಚಳಿಗಾಲ ಅಧಿವೇಶನದಲ್ಲಿ ಇವೇನಾದರೂ ನಮ್ಮ ಬೇಡಿಕೆ ಬೇಡೆ ಬೇಡಿಕೆಗಳು ಈಡೇರದೆ ಹೋದಲ್ಲಿ ಚಳಿಗಾಲ ಅಧಿವೇಶನಕ್ಕೆ ನುಗ್ಗಿ ಸಂಬಂಧಪಟ್ಟ ಸಚಿವರಿಗೆ ನಮ್ಮ ಮನವಿಯನ್ನು ಸಲ್ಲಿಸುವಂತ ಕೆಲಸವನ್ನು ಮಾಡುತ್ತೇವೆ ಅಂತ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ವೇದಿಕೆಗೆ ತಾಯಿ ಭುವನೇಶ್ವರಿಗೆ ಎನ್ನ ಬರಲಿ, ಎನ್ನ ಬರಲಿ. ಅಯ್ಯಯ್ಯೋ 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 ಅಯ್ಯಯ್ಯೋ, ಎನ್ನ ಬರಲಿ, ಎನ್ನ ಬರಲಿ.
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ನಾ ಮುರುಗೋಡ್ ಬಂದ್ ಅಂತ ಕೊಟ್ಟವ, ಮುರುಗೋಡ್ ತೆಗದೇ ನಾವ.
ಏ,
ಗಾಡಿ ತೆಗಿಲ್ರಿ.
ಹನ್ನೊಂದರಿಂದ
ಗಾಡಿ ತೆಗಿಯಂಗಿಲ್ಲ ಸರ್. ಮುರುಗೋಡ್ ಬಂದ್ ಅಂತ ಕೊಟ್ಟವ ನಾವು.
ಈಗ ಹಿಂಗ್ ಮಾಡಿದ್ರು ಅಧಿಕಾರಿಗಳು ಹೆಂಗ್ ಬರ್ಬೇಕ?
ಯಾ ಬರ್ತಾರ್ರಿ, ಬಂದ ಗಾಡಿ ತೆಗಿತಾವ್ರಿ ನಾವ. ಅವ್ರು ಬಂದಾಗ ಗಾಡಿ ತೆಗಿತಾವ್ರಿ. ಹಾ, ತೆಗಿಲ್ರಿ ಸರ.
ಈಗ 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 ತೆಗಿ ಸದ್ಯಕ್ಕೆ ಹೇಳೋಣ ಕೇಳ್ರಿ.
ತೆಗಿಲ್ರಿ.
ತೆಗಿದಿಲ್ಲ, ಆಯ್ತು.
ವಿನಂತಿ ಮಾಡ್ಕೊತೀವಿ.
ಮುರುಗೋಡ್ ತಾಲೂಕು ಹೋರಾಟ ಸಮಿತಿಗೆ ಏನೇ ಬರಲಿ, ಏನೇ ಬರಲಿ. ಅಯ್ಯಯ್ಯೋ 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 ಅಯ್ಯಯ್ಯೋ, ಸರ್ಕಾರ ಅಂತ ಸರ್ಕಾರ, ಸರ್ಕಾರ ಅಂತ ಸರ್ಕಾರ, ಕಾನೂನು ಅಂತ ಕಾನೂನು, ಕಾನೂನು ಅಂತ ಕಾನೂನು. ಅಯ್ಯಯ್ಯೋ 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 ಅಯ್ಯಯ್ಯೋ, ಏನೇ ಬರಲಿ, ಏನೇ ಬರಲಿ. ನಾಡ
ಕೆಲವೊಂದಿಷ್ಟು ಅವರು ಹೋರಾಟ, ಅವರ ಬೇಡಿಕೆ ಅದಾವ. ಬೇಡಿಕೆಯ ಮೂಲಕ ಆ ಬೇಡಿಕೆಗಳನ್ನ ಈಡೇರಿಸುವ ಸಲುವಾಗಿ ಅವ್ರು ಮನವಿ ಕೊಟ್ಟಿದ್ದಾರೆ.
ಮೊದಲನೇದಾಗಿ ಅವ್ರದ್ದು ತಾಲೂಕ ಹೊಸ ತಾಲೂಕು ಬೇಡಿಕೆ ಇದೆ. ಆಮೇಲೆ ಅದು ಮೂವತ್ಮೂರು ಕಿಲೋ ವ್ಯಾಟ್ ಎಸ್ಕಾಮದ ಒನ್ ಟೆ ಅದು ಏನು ಕೆ ವಿ ಇದೆ, ಅದನ್ನು ಒನ್ ಟೆನ್ ಮಾಡ್ಬೇಕಂತೇಳಿ ಅವ್ರದ್ದೊಂದು ಅದೊಂದು ಬೇಡಿಕೆ ಇದೆ. ಆಮೇಲೆ ಸ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸಮುದಾಯ ಆರೋಗ್ಯ ಕೇಂದ್ರವಾಗಿ ಮಾಡಬೇಕು, ಒಂದು ಆಂಬ್ಯುಲೆನ್ಸ್ ಕೊಡ್ಬೇಕಂತ ಬೇಡಿಕೆ ಇದೆ. ಇನ್ನೊಂದಿಷ್ಟು ನೀರಾವರಿ ಯೋಜನೆಗಳ ಕುರಿತು ಮತ್ತು ಜಲ್ ಜೀವನ್ ಮಿಷನ್ ಬಗ್ಗೆ ಕೆಲವೊಂದಿಷ್ಟು ಅವರು ಬೇಡಿಕೆಯನ್ನು ಸಲ್ಲಿಸಿದ್ದಾರೆ. ಸೊ ಇವತ್ತು ಅವ್ರ ಮನವಿಯನ್ನ ಸ್ವೀಕರಿಸಿದೆವು. ಹೊಸ ತಾಲೂಕದು ಏನಿದೆ ಅಂದ್ರೆ, ಈಗ ಅವ್ರ ಮನವಿಯನ್ನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸ್ತೀವಿ. ಹೊಸ ತಾಲೂಕು ರಚನೆ ಆಗೋದು ಜನಗಣತಿಯನ್ನ ಫಸ್ಟ್ ಪ್ರಮುಖ ಆಧಾರವಾಗಿಟ್ಟುಕೊಂಡು ಜನಗಣತಿ ಮತ್ತು ಅಲ್ಲಿ ಬರುವಂತ ಗ್ರಾಮಗಳು, ಅಲ್ಲಿ ಮೂಲಭೂತ ಸೌಲಭ್ಯಗಳು, ಕಚೇರಿಗಳು ಇವನ್ನೆಲ್ಲ ಗಮನಕ್ಕೆ ತೆಗೆದುಕೊಂಡು ತಾಲೂಕಾ ಕೇಂದ್ರದಿಂದ ಇರುವಂತ ಅಂತರ ಅದನ್ನೆಲ್ಲ ನೋಡ್ತಾರ ಅವರು. ನೋಡ್ಕೊಂಡು ಹೊಸ ತಾಲೂಕು ಮಾಡ್ಬೇಕಂದ್ರೆ ಅದು ಕ್ಯಾಬಿನೆಟ್ ಅಪ್ರೂವಲ್ ಆಗಿ ಸರ್ಕಾರ ಮಟ್ಟದಲ್ಲಿ ಅದು ಡಿಸಿಷನ್ ತಗೋಬೇಕಾಗ್ತತ್ರಿ. ಸೊ ಹೀಗಾಗಿ ನಾವು ಅದನ್ನ ಬೇಡಿಕೆಯನ್ನ ಕಳಿಸ್ತೀವಿ ಅವ್ರಿಗೀಗ. ಆಮೇಲೆ ಮೂವತ್ಮೂರು ಕೆ ವಿ ಸ್ಟೇಷನ್ ಅನ್ನ ಒನ್ ಟೆನ್ ಕೆ ವಿ ಮಾಡಕ್ ಅವ್ರು ಇದು ಮಾಡಿದಾರೆ. ನಾವು ಡಬಲ್ ಇ ಅವರು ಜೈನ್ ಸರ್ ಬರ್ತಾರೆ, ಇಲ್ಲೇ ಬೈಲಹೊಂಗಲಕ್ಕೆ ಬರ್ತೈತಿ. ಸೊ ಅವ್ರ ಜೊತೆ ಮಾತಾಡ್ಕೊಂಡು ಅದನ್ನು ಸಹಿತ ಅನುದಾನ ಲಭ್ಯತೆ ನೋಡ್ಕೊಂಡು ಒನ್ ಟೆನ್ ಕೆ ವಿ ಮಾಡಕ್ ನಮ್ಗೆ ಜಾಗನೂ ಐತಿ. ಸೊ ಅದನ್ನು ಮಾಡಕ್ ನಾವು ಪ್ರಯತ್ನವನ್ನು ಮಾಡ್ತೀವಿ, ಅವ್ರ ಜೊತೆ ಮಾತಾಡ್ತೇನೆ. ಆಮೇಲೆ ಇನ್ನೊಂದಿಷ್ಟು ಕೆಲವೊಂದಿಷ್ಟು ಉದಯ್ ಅವ್ರು ಹೇಳಿದಂಗೆ ಕೆಲವೊಂದಿಷ್ಟು ಬೇರೆ ಬೇರೆ ಇಲಾಖೆಗಳು ಹೇಳಿದ್ರು ಅವರು. ಸೊ ಅವ್ರನ್ನೆಲ್ಲ ಕರೆಸಿ ಮುಂದಿನ ದಿನಗಳಲ್ಲಿ ಒಂದು ಮೀಟಿಂಗ್ ಮಾಡಿ, ಅವ್ರನ್ನೂ ಕರೆದು ಒಂದು ಮೀಟಿಂಗ್ ಮಾಡಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ ರೀ. ಏನೇನು ಅವರ ಸಮಸ್ಯೆಗಳು ಬೇಡಿಕೆ ಅದಾವ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಇವತ್ತೇನು ಮನವಿ ಕೊಟ್ಟಿದ್ದಾರೆ, ಆ ಮನವಿಯನ್ನ ಸ್ವೀಕರಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸ್ತೀವಿ.
ಅಲ್ಲಿ ಪಿ ಡಬ್ಲ್ಯೂ ಡಿ ಅಧಿಕಾರಿ ಕಳ್ಸ್ತಾರೆ. ಅವ್ರು ಬಂದಿದ್ರು ಈಗ ಆಲ್ರೆಡಿ. ಅವ್ರು ಈಗ ನಮ್ಮಲ್ಲಿ.